ನಮಸ್ಕಾರ ವೀಕ್ಷಕರೇ. ಸೊ ಮತ್ತಷ್ಟು kalagnana ಕ್ಕೆ ಸಂಬಂಧಪಟ್ಟಂತೆ ನಮ್ಮ Raju ಅವರು ಒಂದಷ್ಟು ಅಪ್ಡೇಟ್ಸು ಸರ್, ಈಗ ಇತ್ತೀಚೆಗೆ ಇನ್ನೂ ಒಂದು ಸ್ವಲ್ಪ ಏನೋ ಬೇರೆ ಕೆಲವೊಂದಷ್ಟು ಗೋಚರ ಆಗ್ತಾ ಇದ್ದಾವೆ, ಇವುಗಳನ್ನ ತಿಳಿಸ್ಬಿಡೋಣ ಅಂತೇಳಿ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ನಮ್ಮ ಪೊಲಿಟಿಕಲ್ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳು ಹೇಳಿದ್ರು. ಹಾಗಾಗಿ ಡೈರೆಕ್ಟಾಗಿ ನಾನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ Raju ಅವರೇ.
ನಮಸ್ತೆ ಸರ್.
ಸೊ ಈಗ ಒಂದಷ್ಟು ಹೊಸ ವಿಚಾರಗಳು ನಮ್ಮ ವೀಕ್ಷಕರಿಗೆ ಹೇಳಬೇಕು ಅಂತಿದ್ರಿ, ಡೈರೆಕ್ಟ್ ತೊಗೊಂಬಿಡಿ, ಹೇಳಿ.
ಹೌದು ಸರ್. ನಮಸ್ತೆ ಸರ್. ಹಾಗೂ ಸ್ವಾಮಿ ರಾಮದೂತ ಹನುಮಂತರಾಯ ಅವರ ಜನ್ಮ ಜಯಂತಿ ಇರೋದ್ರಿಂದ ಎಲ್ಲರಿಗೂ ಹನುಮಂತ ಜಯಂತಿಯ ಶುಭಾಶಯಗಳು.
ಹ್ಞೂ ಹ್ಞೂ
ಹಾಗೆ ಒಂದು ಶ್ಲೋಕ ಸರ್.
ಹ್ಞೂ
ಬ್ರಹ್ಮಾರ್ಪಣಂ ಬ್ರಹ್ಮ ಹವಿ ಬ್ರಹ್ಮಗ್ನೌ ಬ್ರಹ್ಮವತಂ ಬ್ರಹ್ಮ ಬ್ರಹ್ಮೈವ ತೇನ ಗಂತವ್ಯ ಬ್ರಹ್ಮಕರ್ಮ ಸಮಾಧಿನ.
ಹ್ಞೂ ಹ್ಞೂ ಹ್ಞೂ
ಇದು ಊಟಕ್ಕೂ ಮುಂಚೆ ಹೇಳೋ ಅಂತ ಮಂತ್ರ ಸರ್. ಇದನ್ನ ಹೇಳಿದ್ರೆ ಕೆಲವು ನೆಗೆಟಿವ್ಗಳು ಬರಲ್ಲ.
ಹ್ಞೂ ಹ್ಞೂ
ಊಟದಲ್ಲಿ ಒಳ್ಳೆ ದೇವರ ಪ್ರಾರ್ಥನೆ ಮಾಡ್ಕೊಂಡು ಊಟ ಮಾಡಿದ್ರೆ ಅದು ನಮ್ಮ ರಕ್ತ ನಾಡಿಗಳನ್ನೆಲ್ಲ ಒಂದು ದೈವದ ಸಂಕೇತ ಆವರಿಸ್ತದೆ,
ಹ್ಞೂ ಹ್ಞೂ ಊಟ ಪವಿತ್ರವಾಗುತ್ತೆ, ಪವಿತ್ರ ಊಟ ಆಗುತ್ತೆ.
ಊಟ ಪವಿತ್ರ ಆಗುತ್ತೆ.
ಓಕೆ. ಹ್ಞೂ
ಹಂಗೆ ಈಗ ಕ್ಯಾಲಿಫೋರ್ನಿಯಾದಲ್ಲಿ ಪೆಸಿಫಿಕ್ ಸಾಗರ, ಇದು ಪೆಸಿಫಲ್ಲಿ ಹೋಗ್ಬೇಕಾದ್ರೆ ಅಶರೀರವಾಣಿ ಆಯ್ತು.
ಹ್ಞೂ ಹ್ಞೂ
ಅದು ನೀರು ಅಶರೀರವಾಣಿ ಆಗ್ತಾ ಇದ್ದಂಗೆ ಕೆಲವು ಬೈಬಲ್ ಇರೋ ದೇಶಗಳಲ್ಲೇ ಪ್ರವಾಹ ಬರುತ್ತೆ ಅಂದ ತಕ್ಷಣ ನೀರು ಬಂದು ಕೊಚ್ಕೊಂಡು ಹೋಗುತ್ತೆ, ಅದನ್ನ ಹೇಳಿದೀವಿ.
ಹ್ಞೂ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ.
ಅದು ಇನ್ನೂ ಆಗಿಲ್ಲ, ಆಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಉತ್ತರ ಭಾರತದಲ್ಲಿ ಹಿಮಗಾಳಿ, ಬಿರುಗಾಳಿ ತರ ನುಲ್ಕೊಂಡ್ ಬಂದು ಮಳೆ ಮುಖಾಂತರ ಪ್ರವಾಹ ಬರುತ್ತೆ ಅಂತ ಹೇಳಿದೀವಿ.
ಹೌದು, ಹ್ಞೂ
ಆಮೇಲೆ ಉಜ್ಜಯಿನಿ ಹಾಗೂ ಕಾಶಿ ವಿಶ್ವನಾಥ ಸನ್ನಿಧಿ ಸುತ್ತಮುತ್ತ ಅಲ್ಲೂ ಪ್ರಳಯ ಬರುತ್ತೆ, ನೀರು ಕೊರ್ಕೊಂಡು ಭೂಮಿ ಎಲ್ಲ ಹೋಗುತ್ತೆ.
ಹ್ಞೂ ಹ್ಞೂ
ಆದ್ರೆ ಉಜ್ಜಯಿನಿ ಮಹಾಕಾಳೇಶ್ವರ ಕಾಶಿ ವಿಶ್ವನಾಥ ಅವ್ರಿಗೆ ಲಿಂಗಕ್ಕೇನು ತೊಂದರೆ ಇಲ್ಲ, ಅದು ಅಲ್ಲೇ ಇರುತ್ತೆ ಅಂತ ಅದನ್ನು ಹೇಳಿದ್ವಿ.
ಹ್ಞೂ ಓಕೆ.
ಆದ್ರೆ ವಿಕ್ರಮಾದಿತ್ಯ ಅವರು ಹೊಸದಾಗಿ ದೊಡ್ಡ ಬೃಹತ್ ಗಾತ್ರದ ಲಿಂಗ ಸ್ಥಾಪನೆ ಮಾಡ್ತಾರೆ ಅಂತ ಅದನ್ನು ಹೇಳಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಮುಂದೆ ನಡೆಯೋದು ಇದೆಲ್ಲ.
ಓಕೆ.
ಇವೆಲ್ಲ ಇವಾಗ ಭೂಕಂಪ ಆಗ್ತಾ ಇರೋದು ಢಾಕಲ್ಲೂ ಆಗುತ್ತೆ.
ಹ್ಞೂ ಬಾಂಗ್ಲಾದೇಶ.
ಅಲ್ಲೆಲ್ಲ ಪದರಗಳು ಎಲ್ಲ ಇದು ಬಿಡೋದಕ್ಕೋಸ್ಕರ ಯಾವುದು ಚದುರಿಸಿ ನೀರು ತಗೊಳಕ್ಕೋಸ್ಕರ ಈ ಭೂಕಂಪ ಎಲ್ಲ ಆಗ್ತಾ ಇದ್ದಾವೆ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅದು ಇವಾಗ ನಡೀತಾ ಇದೆ. ಕೆಲವು ಎಲ್ಲರಿಗೂ ಗೊತ್ತು ಎಲ್ಲೆಲ್ಲಿ ಅಂತ, ಜಾರ್ಖಂಡು, ಬಿಹಾರ, ಢಾಕಾ ಈ ಕಡೆ ಎಲ್ಲ
ಹ್ಞೂ ಹ್ಞೂ
ಆಗುತ್ತೆ, ಟೊಳ್ಳಾಗಿದೆ ಭೂಮಿ.
ಹ್ಞೂ. ಓಕೆ.
ಆ ಟೊಳ್ಳಾದಾಗ ನೀರು ಪ್ರವಾಹ ಎಲ್ಲ ಬಂದಾಗ ನೀರು ಕುಡ್ದಾಗ ಅದು ಕುಸಿಯುತ್ತೆ ಭೂಮಿ.
ಹ್ಞೂ ಹ್ಞೂ
ಆಮೇಲೆ ಚೈನದ್ದು, ಆಮೇಲೆ ಜಪಾನ್ ಇವೆಲ್ಲ ಮೈನ್ಮಾರು ಈ ಕಡೆ ಎಲ್ಲ ಆಗಿರೋದು ಮತ್ತೆ ಆಗುತ್ತೆ ಅಂತ ಹೇಳಿದ್ವಿ. ಯಾಕೆಂದ್ರೆ ಸ್ವಾಮಿ ಅವರು ಇಲ್ಲೇ ಇದ್ದಾರೆ, kalki ಪರಮಾತ್ಮ ಇಲ್ಲೇ ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಇವಾಗ ಏನಂದ್ರೆ ಜಾಸ್ತಿ ಆಗುತ್ತೆ ಸರ್ ಅವಘಡಗಳು.
ಹ್ಞೂ
ಯಾವ ರೀತಿ ಅಂದ್ರೆ ಸ್ವಾಮಿ ಇದು ರಾಜರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ರೆಡಿಯಾಗಿ ಹೋಗ್ತಾರಲ್ಲ, ಆ ರೀತಿ ರಾಜರ ಸೂಟ್ ಎಲ್ಲ ಹಾಕೊಂಡು
ಹ್ಞೂ ಹ್ಞೂ. ಅಂದರೆ ರಾಜರದ್ದು ಒಂದು ವೇಷಭೂಷಣ.
ಅದನ್ನ ವೇಷಭೂಷಣ ಎಲ್ಲ ಹಾಕೊಂಡು ಅವ್ರಿಗೆ ಗೈಡ್ ಬರುತ್ತಲ್ಲ ರಾಜರಿಗೆ, ಆ ತರ ಗೈಡ್ ಎಲ್ಲ ಹಾಕೊಂಡವ್ರೆ ಶರೀರಕ್ಕೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ನಿಮ್ಗೆ ಆ ಥರ ಕಾಣಿಸಿದ್ದಾರೆ.
ಹೌದು, ಅದು ಹೊಳಪು ಚಿನ್ನದ ಕಲರ್ ಇದೆ, ಬ್ಲೂ ಬಟನ್, ಬ್ಲೂ ಒಳಗಡೆ ರಾಜರು ಹಾಕೋತಾರಲ್ಲ ಅದು ಹಾಕೊಂಡವ್ರೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಇದನ್ನು ಗೈಡ್ ತರ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಅದು ಕತ್ತಿನ ಸುಮಾರು 1000 ಕತ್ತಿನ ಕಟ್ಟಿ ಒಂದ್ ಕಡೆ ಇಟ್ಟಿದ್ದಾರೆ, ಮೇಲ್ಗಡೆ ಮಡಗಿದ್ದಾರೆ.
ಕತ್ತಿ ಯುದ್ಧಕ್ಕೆ ಏನು ಸಾಮಗ್ರಿಗಳ ಇವು ಕತ್ತಿ?
ಹೌದು ಮಡಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕತ್ತಿ ಇಲ್ಲಿ ಅಲ್ಲಿ ಒಂದು ಹೊಳಿತಾ ಇರ್ತದೆ, ಆ ಕತ್ತಿನ ಎಳ್ಕೋತಾರೆ.
ಹ್ಞೂ
ಎಳ್ಕೊಂಡು ಅವರು ಮುಂದೆ ಈ ಕಡೆ ಟರ್ನ್ ಆಗಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅವರು ಬಹಳ
ಯಾವ ಭಾಗ, ಸೌತ್ ಇಂಡಿಯಾನ ನಾರ್ತ್ ಇಂಡಿಯನ್ ಯಾವ ಭಾಗದ ಕಡೆ ಬರ್ತಾವ್ರೆ ಅಂತ ಹೇಳಿದ್ದು?
ಅವರು ಇವಾಗ ಹೇಳ್ತೀನಿ ಮುಂದೆ ಒಂದು ಅದನ್ನ ಹೇಳ್ತೀನಿ ಸರ್.
ಹ್ಞೂ, ಹೇಳಿ ಹೇಳಿ. ಓಕೆ.
ಅದು ಇದು ಬರ್ತಾ ಇರ್ಬೇಕಾದ್ರೆ ಮತ್ತೆ ಇಲ್ಲಿ ನಮ್ಮ ಇಲ್ಲೇನೆ ನಮ್ಮ ಸೌತ್ ಇಂಡಿಯಾದಲ್ಲೇ ನಮ್ಮ ಬೆಂಗಳೂರು ಸುತ್ತಮುತ್ತ ನಗರಗಳಲ್ಲೇ ಆಗುತ್ತೆ.
ಹ್ಞೂ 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 ಹ್ಞೂ
ಆವಾಗ ಕೆಲವು ಏನು ಮತಗಳಿರ್ತಾವಲ್ಲ, ಅವರಲ್ಲೇ ಕೆಲವು ಕಾನೂನು ಕಟ್ಟಳೆಗಳ ಇಂದ ಬಿಗಿ ಮಾಡಿದಾಗ ಸ್ವಲ್ಪ ತೊಂದರೆ, ಅವರಿಂದ ತೊಂದರೆ ಆಗುತ್ತೆ ಅಂತ ಹೇಳಿದ್ರು ನೋಡಿ ಮೊದ್ಲು.
ಹ್ಞೂ. ಮತ ಇದು ಅನ್ಯ ಮತಕ್ಕೆ ಸಂಬಂಧಪಟ್ಟಂಗ?
ಅನ್ಯ ಮತಗಳು.
ಓಕೆ.
ಅದರಲ್ಲಿ ಒಳಗಳ ಯಾವುದು ಅವ್ರ ಒಳಗಡೆ ಜಗಳಗಳು ಸ್ಟಾರ್ಟ್ ಆಯ್ತವೆ.
ಹ್ಞೂ
ಆ ಜಗಳಗಳು ಅಂದ್ರೆ ನಾನ್ ಹೆಚ್ಚು ತಾ ಹೆಚ್ಚು ಅಂತ ಈ ಅತಿಯಾಗಿ ಆಹಾರನ ಸೇವಿಸ್ತಾ ಹೋಯ್ತಾರೆ ಯಾವ್ದಾದ್ರು ಪ್ರಜರ್ಗೆ.
ಹ್ಞೂ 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 ಹ್ಞೂ.
ಈಗ ಅತಿಯಾದ ಆಹಾರ ಸೇವಿಸೋದು ಅವ್ರು ತೋರ್ಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ ಸರ್.
ಓಕೆ ಓಕೆ, ಅಂದರೆ ಆಹಾರದಿಂದ ಏನೋ ತೊಂದರೆ ಆಗುತ್ತೆ ಅನ್ನೋ ಥರ. ಹ್ಞೂ
ಅತಿಯಾದ ಆಹಾರ ಸೇವಿಸ್ತಾ ಹೋಯ್ತಾರೆ ಆ ಪ್ರಜರ್ಗೆ.
ಹ್ಞೂ ಹ್ಞೂ
ಆಮೇಲೆ ನಾನ್ ವೆಜ್ ಅದೆಲ್ಲ ಜಾಸ್ತಿ ಸೇವಿಸ್ತಾ ಹೋಗ್ತಾರೆ ಪ್ರಜರ್ಗೆ.
ಹ್ಞೂ ಹ್ಞೂ
ಇದು ವಿರಹ ರೂಪ ವಿರಸ ರೂಪ ತಗೊಂಡು ಏನಾಗುತ್ತೆ, ಅವ್ರವ್ರ ಒಳಗಡೆನೆ ಮತ ಏನು ಜಾತಿ ಜಾತಿ ಒಳಗಡೆನೆ ಕೆಲವು ಮತಗಳೇ ದೊಡ್ಡ ಗಲಾಟೆ ಆಗಿ ಗುಂಪು ಗುಂಪಾಗಿ ಅವರವರೇ ಮನೆಗಳಿಗೆ ಬೆಂಕಿ ಹಾಕೊಂಡು.
ಹ್ಞೂ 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 ಹ್ಞೂ. ಸೊ ಅವ್ರನ್ನ ಅವ್ರದ್ದೇ ಕುಲ, ಅವರವರೇ ಜಗಳ ಆಡ್ತಾರೆ ಆ ಥರ.
ಬೆಂಕಿ ಹಾಕೊಂಡು ಲಾಕ್ ಡೌನ್ ಮಾಡಿ, ಅದನ್ನ ಲಾಕ್ ಡೌನ್ ಮಾಡಿದ್ರಲ್ಲ ಮೊದ್ಲು ನೋಡಿ, ಈ ಏರಿಯಾಕ್ಕೆ ಹೋಗ್ಬಾರ್ದು ಅಂತ.
ಓಕೆ ಓಕೆ, ಕರ್ಫ್ಯೂ ಥರ ಆ ಏರಿಯಾ ಕಂಪ್ಲೀಟಾಗಿ ನಿಬಂಧನೆ, ನಿಷೇಧ.
ಅದು ಸುಟ್ಟೋದಾಗ, ಸುಟ್ಟೋದಾಗ ಅದನ್ನ ಆ ತರ ಲಾಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಈ ಸ್ವಾಮಿ ಇದನ್ನೆಲ್ಲ ಮಾಡಿಸ್ತಾ ಇರೋದು ಸರ್. ಯಾಕೆ ಅಂದ್ರೆ ಕಾಲ ಅಂತ್ಯ ಬಂದಿದೆಯಲ್ಲ ಅದರಿಂದ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇಲ್ಲಿ ಸ್ವಾಮಿ ಬಂದು ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಕುರಿ ಮತ್ತೆ ಅವ್ರು ತೋರ್ಸಿರೋ ಪ್ರಕಾರ ಸರ್, ನಾನು ಯಾವುದು ಇವಾಗ ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕುರಿ, ಕೋಳಿ, ಹಸುಗಳು ಬಹಳ ಖುಷಿ ಪಡ್ತವೆ. ಯಾಕೆ ಅಂದ್ರೆ ನನ್ನನ್ನು ಇಷ್ಟು ದಿನ ನನ್ನನ್ನ ಇದು ಸಂಹಾರ ಮಾಡಿ ನನಗೆ ತೊಂದರೆ ಕೊಡ್ತಾ ಇದ್ರು, ಇವಾಗ ನನಗೆ ತೊಂದರೆ ಕೊಡೋರಿಲ್ಲ ಅಂದ್ಬಿಟ್ಟು ಸ್ವಾಮಿ ಕಡೆ ಧನ್ಯತಾ ಭಾವದಿಂದ ಅವು ಯಾವ್ದು ನಮಸ್ಕಾರ ಮಾಡ್ತವೆ.
<laughs> ಓಕೆ. ಹ್ಞೂ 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 ಹ್ಞೂ
ಖುಷಿಯಿಂದ ಓಡಾಡ್ಕೊಂಡು, ಕುಣ್ಕೊಂಡು, ಆಡ್ಕೊಂಡು ಎಲ್ಲ ಒಂದು ನಾವು ಹಬ್ಬ ಮಾಡಿದ್ರೆ ಸಂಭ್ರಮ ಮಾಡ್ತೀವಲ್ಲ ಸರ್, ಆ ರೀತಿ ಸಂಭ್ರಮಿಸ್ತಾ ಇರೋ ದೃಶ್ಯನ ತೋರಿಸಿದ್ದಾರೆ.
ಓಕೆ. ಹ್ಞೂ ಹ್ಞೂ. ಸೊ ಆ ರೀತಿ. ಹ್ಞೂ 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 ಹ್ಞೂ
ಈ ತರ ತೋರಿಸ್ಬಿಟ್ಟು ಆಮೇಲೆ ಇದು ಸ್ವಾಮಿ ಇವಾಗ ಕತ್ತಿ ಹಿಡ್ದಿರೋದು ಯಾಕೆ ಅಂದ್ರೆ ಕೆಲವು ರಾಜಕೀಯ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ಅದು ಕರ್ನಾಟಕ ಸೇರಿದಂತೆ ಸರ್ಕಾರಗಳು ಉರುಳ್ತಾ ಹೋಯ್ತವೆ ಸರ್.
ಹ್ಞೂ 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 ಹ್ಞೂ.
ಇನ್ನು ಸುಭದ್ರ ಸರ್ಕಾರ ಯಾವುದು ಇರಲ್ಲ, ಅಭದ್ರಗಳಾಗ್ತವೆ.
ಅಂದರೆ ಗಟ್ಟಿಯಾಗಿರೋ ಸರ್ಕಾರ ನಿಲ್ಲೋದಿಲ್ಲ.
ಯಾವುದು ಇರಲ್ಲ, ಅಭದ್ರಗಳಾಗ್ತವೆ.
ಹ್ಞೂ ಹ್ಞೂ. ಅತಂತ್ರ. ಹ್ಞೂ
ಅವರು ಯುದ್ಧಕ್ಕೆ ಈಗ ನಮ್ಮ ಭಾರತದಲ್ಲಿ ರೆಡಿಯಾಗಿ ಎಲ್ಲ ರೀತಿಲೂ ಬಂದಿದಾರಲ್ಲ, ಆದ್ರಿಂದ ಆಮೇಲೆ ಈ ಮತ್ತೆ ಮಾರನೇ ದಿನ ಏನ್ ತೋರಿಸಿದ್ರು ಅಂದ್ರೆ ಅದನ್ನ ಕಂಟಿನ್ಯೂ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾವ್ದು ಕತ್ತಿ ಹಿಡ್ಕೊಂಡು ಬಂದ್ರು ನನ್ ಕಡೆ ಅಂತ ಹೇಳಿದ್ನಲ್ಲ, ಅದನ್ನ ಕುದುರೆ ಕತ್ತಿನೂ ಹಿಡ್ಕೊಂಡಿದ್ದಾರೆ, ರಾಜ ಸೂಟು ಹಾಕೊಂಡವ್ರೆ, ಗೈಡು ಹಾಕೊಂಡವ್ರೆ kalki ಭಗವಾನ್ ಸ್ವಾಮಿ.
ಹ್ಞೂ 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 ಹ್ಞೂ
ಕುದುರೆ ಏರಿದ್ರು, ಕುದುರೆ ಏರಿ ಒಂದ್ಸರಿ ತೂದ್ರು, ಎರಡು ಕಾಲು ಎತ್ತು ಕುದುರೆ.
ಹ್ಞೂ ಹ್ಞೂ ಹ್ಞೂ
ಆ ಕುದುರೆ ಯಾವ ರೀತಿ ಅಂದ್ರೆ ಸರ್, ಯಾವ ಕಡೆ ಹೋಗುತ್ತೆ ಅಂದ್ರೆ ನಮ್ಮ ಇಲ್ಲಿ ಮಂಗಳೂರು ಐತಲ್ಲ, ಮಂಗಳೂರು, ಮುಂಬೈ, ಮಂಗಳೂರು ಆ ಸೈಡ್ ಮುಖ ಮಾಡಿ ಲಗಾಮ್ ಎಳೆದ್ರು, ಅದು ಮೇಲೆ ಕಾಲು ಎತ್ಕೊಂಡು ಓಡಕ್ಕೆ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ. ಕರಾವಳಿ ಭಾಗ. ಹ್ಞೂ, ಈ ಕಡೆ. ಹಾಂ. ಹ್ಞೂ. ಓಕೆ.
ಅಲ್ಲಿಂದ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ಅದು ಏನಂದ್ರೆ ಇವಾಗ ಎಲ್ಲ ನೀರುಗಳು ಕೊಚ್ಕೊಂಡು ಹೋಗೋದು, ಭೂಕಂಪ ಆಗೋದು ಇವೆಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಹಂಗೆ ಆಮೇಲೆ ಇದು ಮೆಕ್ಕ ಅಂತ ಹೇಳಿದ್ವಲ್ಲ, ಅದು ಸಮುದ್ರದಲ್ಲಿ ಲೀನವಾಗುತ್ತೆ ಅಂತ ಹೇಳಿದ್ವಲ್ಲ ಸರ್, ಇವೆಲ್ಲ ಇವಾಗ ಮುಂದೆ ನಡೀತದೆ,
ಹ್ಞೂ. ಹೌದು ಹೌದು. ಹಾಂ. ಮುಂದಿಂದು ಇವೆಲ್ಲ ಇನ್ನು ಟೈಮ್ ಬೇಕು.
ನಡೀತದೆ.
ಹ್ಞೂ ಹ್ಞೂ
ಇದು ಭಾರತದಲ್ಲಿ ಇವಾಗ ಅವಘಡಗಳು ಜಾಸ್ತಿ ಆಗ್ತದೆ ಸರ್.
ಹ್ಞೂ ಹ್ಞೂ
ನಾವು ಎದುರಿಸೋಕ್ಕೋಸ್ಕರ ಹೇಳ್ತಾ ಇಲ್ಲ, ಮುಂದೆ ಏನ್ ನಡೀತದೆ ಅದನ್ನ ನನಗೆ ದೃಶ್ಯ ಸಮೇತ ತೋರಿಸಿದ್ದಾರೆ, ಅದನ್ನ ನಾನು ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಹಂಗಾಗಿ ಇವಾಗ ಏನಂದ್ರೆ ಎಲ್ರೂ ಹುಷಾರಾಗಿ ನಮ್ಮ ನಿಜ ಜೀವನದಲ್ಲಿ ಹಿಂದೆ ಹಾಕೊಟ್ಟಿರೋ ನಮ್ಮ ಪೂರ್ವಜರ ಹಾಕೊಟ್ಟಿದಾರಲ್ಲ ನಿಯಮಗಳು ಇವೆಲ್ಲ, ಅದ್ರ ಪ್ರಕಾರನೇ ಹೋಗ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಶುದ್ಧತೆ ಇರ್ಬೇಕು. ಈಗ ನಾವು ಒಂದು ಬೆಳಿಗ್ಗೆ ಎದ್ದು ಮುಖನ ಕಾಲು ಕೈಯ ತೊಳ್ಕೊಂಡು ಶುದ್ಧ ಮನಸ್ಸಿನಿಂದ ಒಂದು ಊದ್ಗಡ್ಡಿ ಹಚ್ಚಬೇಕು ಅಥವಾ ಕರ್ಪೂರ ಹಚ್ಬೇಕು.
ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಕೈ ಆದ್ರೂ ಮುಗ್ದು ಸ್ವಾಮಿಗೆ ಬೇರೆ ಕೆಲಸ ನೀನ್ ಹೆಂಗ ನಡೆಸ್ತೀಯ ಹಂಗ್ ನಡಿತೀನಪ್ಪ ಅಂತ ಅವ್ರ ಮೇಲೆ ಭಾರ ಹಾಕಿ
ಹ್ಞೂ ಓಕೆ.
ನಮ್ಮ ದಿನನಿತ್ಯದ ಕೆಲಸಗಳನ್ನ ಪ್ರಾರಂಭ ಮಾಡ್ಬೇಕು. ಇದು ನಮ್ಮ ಕರ್ಮಗಳು.
ಹ್ಞೂ ಹ್ಞೂ
ಯಾವುದು ಕೆಲಸ ಅಂತೀವಲ್ಲ ಅದು ಕರ್ಮ.
ಹ್ಞೂ ಹ್ಞೂ
ನಮ್ಗೆ ಈ ದಿನ ಏನ್ ಕರ್ಮ ಕೊಟ್ಟಿದ್ರೆ ಅದ್ ಮಾಡ್ಲೇಬೇಕು.
ಹ್ಞೂ
ಅದರಿಂದ ಅದನ್ನ ಶುದ್ಧವಾಗಿ ಮಾಡಿ ಅಲ್ಲಿ ಇಲ್ಲಿ ಅದು ಇದು ವಿಷಯಗಳು ತಗೊಂಡು ಮಾಡೋ ಅಂತ ಪ್ರೆಷರ್ ತಕೊಂಡ್ ಮಾಡೋ ಅಂತ ಮೈಂಡ್ ಸೆಟ್ ಅನ್ನ ಇಟ್ಕೋಬೇಡಿ.
ಹ್ಞೂ
ಪ್ರೆಷರ್ ಇಂದ ಅಲ್ಲಿ ಬೇರೆ ಏನೋ ಒಂದ್ ನೆಗೆಟಿವ್ ಸೇರ್ಕೊಳ್ಳುತ್ತೆ ಮೈಂಡ್ಗೆ, ಅದು ಇನ್ನು ಬೇರೆ ದಾರಿಗೆ ತಗೊಂಡು ಹೋಗುತ್ತೆ.
ಹ್ಞೂ ಓಕೆ, ಡಿಸ್ಟರ್ಬ್ ಬೇಡ. ಹ್ಞೂ
ಅದರಿಂದ ನೀವು ಆಹಾರಗಳನ್ನ ನಿಯಮಿತವಾಗಿ ಒಂದ್ ಸ್ವಲ್ಪ ಹೊಟ್ಟೆ ಹಸು ಅನ್ನೋ ರೀತಿಲಿ ಊಟ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಗೆ ಅತಿಯಾಗಿ ಡೈಜೆಷನ್ ಆಗದೆ ಮೈಂಡ್ ತಲೆಗೇರಿ ಅದು ಯಾವುದೋ ರೀತಿ ಒಂದ್ ತಲೆಯಲ್ಲಿರೋ ನರಗಳನ್ನ ಡ್ಯಾಮೇಜ್ ಮಾಡಿ ಅದು ನಮ್ಗೆ ತೊಂದರೆ ಆಗ್ಬಾರ್ದು.
ಹ್ಞೂ
ಇದು ಕಲಿ ಮಾಡ್ತಾ ಇರೋ ಪ್ರಭಾವ.
ಹ್ಞೂ
ಅದರಿಂದ ಅದನ್ನ ಒಂದು ನಿಯಮದಲ್ಲಿ ತಗೊಂಡು ಊಟ ತಿಂಡಿ ಕೆಲಸ ಕಾರ್ಯಗಳನ್ನ ಒಂದು ಕ್ಯಾಲ್ಕುಲೇಷನ್ ಹಾಕೊಂಡು ಮಾಡ್ಕೊಂಡು ಹೋಯ್ತಾ ಇದ್ರೆ ಅವ್ರಿಗೆ ಮುಂದೆ ಒಳ್ಳೆ ದಿನಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ತೊಂದರೆ ಅನುಭವಿಸಿದ್ರು ತೊಂದರೆಯಿಂದ ನಾವು ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋಗಿ ಸ್ವಾಮಿನ ಸೇರ್ತೀವಿ.
ಹ್ಞೂ ಹ್ಞೂ
ಯಾವ್ದೋ ಲಿಂಕ್ ಅಲ್ಲಿ ಅವ್ರು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ.
ಓಕೆ. ಆಮೇಲೆ ಪೊಲಿಟಿಕಲ್ ಲೀಡ್ರ್ಗಳ್ದು ಹೇಳಿದ್ರಿ, ಅವ್ರದ್ದು ಹೆಸರು ಬೇಡ ಅಲ್ವಾ ನಾನು ಹೇಳೋದು?
ಆ ದಿನ ದೂರ ಇಲ್ಲ. ಯಾವ್ದು ಹೇಳಿ? ಲೀಡ್ರ್ ಹೆಸರು ಬೇಡಿ ಸರ್, ಅದು ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಬೇಡ. ಓಕೆ,
ಯಾಕೆಂದ್ರೆ ಆ ರಾಜಕೀಯದವರು ಈ ರಾಜಕೀಯದವರು ಅಂತ ಬಂದ್ಬಿಡುತ್ತೆ.
ಸರಿ, ಬೇಡ.
ಅವರು ಬೇಡಿ. ಒಂದ್ 4 ಜನ ತೋರಿಸಿದ್ದಾರೆ, ಅದು 4 ಭಾಗ ಆಗುತ್ತೆ ಸರ್ಕಾರ.
ಹ್ಞೂ ಹ್ಞೂ
ಅದು ಮುಂದೆ ಅವರೇ ನೋಡ್ತಾರೆ. ಒಂದ್ ಮೂರ್ ನಾಲ್ಕು ಜನ ಸೇರಿ ಅದನ್ನ ಕೈ ಬಿಟ್ಟು ಅಭದ್ರ ಸುಭದ್ರ ಸರ್ಕಾರ ಇರಲ್ಲ, ಅಭದ್ರ ಸರ್ಕಾರ ಆಯ್ತವೆ.
ಹ್ಞೂ ಹ್ಞೂ
ಆಮೇಲೆ ಇದು ಚೈನ್ ಲಿಂಕು, ಯಾವ್ದೋ ಆಹಾರದ ಚೈನ್ ಲಿಂಕು ಕಟ್ ಆಗ್ತಾ ಹೋಯ್ತಿದೆ.
ಹ್ಞೂ
ಇವಾಗ ಏನಿತ್ತು ನಾವು ಮಾಡ್ಕೊಂಡಿದ್ವಲ್ಲ, ಈ ರೀತಿ ಎಲ್ಲ ಸಿಗಲ್ಲ.
ಹ್ಞೂ ಹ್ಞೂ
ಒಂದೊಂದಾಗಿ ಕಟ್ಟಾಯ್ತಾ ಕಟ್ಟಾಗ್ತಾ ಹೋಗ್ತವೆ ಆಹಾರಗಳು.
ಹ್ಞೂ ಹ್ಞೂ
ಯಾವ್ದು ಸಿಗುತ್ತೆ ಅದ್ರಲ್ಲಿ ಜೀವನ ಮಾಡೋ ಅಂತ ಸ್ಥಿತಿ ಬರುತ್ತೆ.
ಹ್ಞೂ
ಆಮೇಲೆ ಕೆಲವು ಈ ಪ್ರಳಯಗಳಿಂದ ಭೂತಾಯಿ ತನ್ನ ಬೆಳೆದಿರೋಂಥ ಆಹಾರಗಳನ್ನ, ಆಹಾರ ಪದಾರ್ಥಗಳು, ಮೇವು ಅಥವಾ ನಮ್ಮ ಪ್ರಾಣಿಗಳಿಗೆ ಸಿಕ್ಕಂತ ಆಹಾರಗಳನ್ನ ಕೆಲವು ಭಾಗದಲ್ಲಿ ಕೆಲವನ್ನ ಅವರೇ ಸ್ವಾಹ ಮಾಡ್ಕೋತಾರೆ, ತಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇನ್ನು ಆಹಾರ ಸರಪಳಿ ಲಿಂಕು ಸ್ವಲ್ಪ ಕಟ್ಟಾಗ್ತಾ ಹೋಯ್ತದೆ.
ಹ್ಞೂ
ಇದರಿಂದ ಆಹಾರಕ್ಕೂ ತೊಂದರೆ ಆಗೋಂಥ ಮೂಮೆಂಟ್ ಇರುತ್ತೆ.
ಹ್ಞೂ
ಇವನ್ನೆಲ್ಲ ಒಂದು ತಗ್ಗಾದ ಪ್ರದೇಶಗಳಲ್ಲಿ ಇರೋರು ಸ್ವಲ್ಪ ನೀವು ಸೇಫ್ಟಿಯನ್ನ ಜಾಗಗಳಲ್ಲಿ ಇರಬೇಕಾಗುತ್ತೆ.
ಹ್ಞೂ ಹ್ಞೂ ತಗ್ಗು ಪ್ರದೇಶಗಳಲ್ಲಿ ನೀರುಗಳು ಬರೋ ಚಾನ್ಸ್ ಇದೆ.
ಯಾಕೆಂದ್ರೆ ಇದ್ದೇ ಇರುತ್ತೆ ಸರ್, ಅದಂತೂ ನಾವು ತಪ್ಸಕ್ಕೆ ಯಾರಿಂದೂ ಆಗೋದೇ ಇಲ್ಲ.
ಹ್ಞೂ ಹ್ಞೂ
ಆದ್ರಿಂದ ಅವರು ಸೇಫ್ಟಿ ತಗೊಂಡ್ರೆ ಒಳ್ಳೇದು.
ಹ್ಞೂ
ಆಮೇಲೆ ಈ ಕೆಲವು ನಗರಗಳೇ ನೀರಲ್ಲಿ ಆವೃತ ಆಗುವಂತ ಚಾನ್ಸ್ ಇದೆ ಸರ್ ಮುಂದೆ.
ಹ್ಞೂ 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 ಹ್ಞೂ
ಅದು ಹೋಗ್ತಾ ಹೋಗ್ತಾ ಆಗುತ್ತೆ, ತಕ್ಷಣ ಆಗಲ್ಲ. ಈಗ ಚಿಕ್ಕ ಚಿಕ್ಕದಾಗಿ ದೊಡ್ಡದಾಗಿ ಹೋಗುತ್ತೆ.
ಹ್ಞೂ
ಈಗ ದೊಡ್ಡದಾದ್ಮೇಲೆ ಹೇಳಿದ್ವಲ್ಲ ಮೆಕ್ಕದ್ದು ಅದು ನೀರು ಮುಳುಗುತ್ತೆ.
ಹಾಂ ಹೌದು,
ನಮ್ಮ ಉತ್ತರ ಭಾರತ ಕೆಲವು ಪ್ರದೇಶಗಳು ಮುಳುಗೋಗ್ತವೆ.
ಹ್ಞೂ ಭೂಕಂಪ,
ಡಾಕಲ್ಲಿ ಕೊರ್ಕೊಂಡೋಗಿ ಭೂಕಂಪ ಆಗಿ ಕೆಲವು ಪ್ರದೇಶಗಳೆಲ್ಲ ಇನ್ನು ಬರೋದೇ ಇಲ್ಲ, ಮೇಲೆ ಭೂಮಿ ಬರೋದೇ ಇಲ್ಲ, ಆ ರೀತಿ ಪ್ರದೇಶಗಳು ಮುಳುಗುತ್ತೆ, ಪರ್ಮನೆಂಟ್ ಆಗಿ ಹೋಗ್ಬಿಡ್ತವೆ ಸರ್.
ಹ್ಞೂ ಫುಲ್ ಪರ್ಮನೆಂಟಾಗಿ ಮುಳುಗುತ್ತೆ ಕೆಲವು ಪ್ರದೇಶ. ಓಕೆ. ಹ್ಞೂ
ಕೆಲವು ಭೂಮಿ ಕೆಲವು ಕಡೆ ಮೇಲೆ ಬರುತ್ತೆ. ನಾವು ಹೇಳಿದ್ವಲ್ಲ ದಕ್ಷಿಣ ಭಾಗದ ಆ ಭಾಗದಲ್ಲಿ ಕೆಲವು ಭೂಮಿಗಳು ಹೊಸದಾಗೂ ಬರ್ತವೆ.
ಹ್ಞೂ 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 ಹ್ಞೂ
ಆ ಹೊಸ್ದಾಗಿ ಬರೋದಕ್ಕೆ ಹೊಸ ಜನಗಳು ಬೇಕಲ್ವಾ, ಇಲ್ಲಿ ಉಳಿದವ್ರೆ ಅಲ್ಲಿ ಹೋಗ್ಬೇಕು ಸ್ವಾಮಿ ಮುಖಾಂತರನೇ.
ಹ್ಞೂ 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 ಹ್ಞೂ
ಅದರಿಂದ ಇದು ಕಟ್ಟುಕತೆ ಅಲ್ಲ, ಇದು ನಿಜವಾಗಿ ಮುಂದೆ ನಡೆಯುವಂತ ಕತೆಗಳು.
ಹ್ಞೂ ಹ್ಞೂ
ಅದು ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಹಿಂದೆನೂ ಗೊತ್ತಾಗಿದೆ ನಾವು ಹೇಳಿರೋದ್ರಲ್ಲಿ
ಕೆಲವು ಘಟನೆಗಳು ಹೇಳಿದ್ದು ನಡೆದಿದೈತೆ.
ನಡೆದಿದೆ.
ಹ್ಞೂ
ಹಂಗಾಗಿ ಇವಾಗ ಅತಿ ಆಹಾರಗಳನ್ನ ಕಮ್ಮಿ ಮಾಡಿಕೊಂಡು ಆರೋಗ್ಯದ ಕಡೆ, ಕೆಲಸದ ಕಡೆ ನಿಗಾ ಕೊಡಿ.
ಹ್ಞೂ ಹ್ಞೂ
ಬೇಡವಾದ ಮಾತುಗಳನ್ನ ಆಡ್ಕೊಂಡು ಕಾಲ ಕಳೆಯೋದು ಬೇಡ ಅಂತ ಒಂದು ನಮ್ಮ ಸೂಚನೆ ಸ್ವಾಮಿ ತೋರಿಸಿರೋ ಪ್ರಕಾರ.
ಹ್ಞೂ ಹ್ಞೂ
ಅದ್ರಲ್ಲಿ ನಮ್ಮ ಕೆಲಸ ಕಾರ್ಯಗಳು ನಮ್ಗೇನ್ ಬೇಕು ಅದು ಸ್ವಾಮಿಗೆ ಅದನ್ನ ನಾವು ಸಂಪಾದನೆ ಮಾಡಿದನ್ನ ಅರ್ಪಿಸಿ ಅವರ ಮುಖಾಂತರ ಯಾವುದೋ ಅವ್ರ ಹೆಸರು ಹೇಳಿ ಅದನ್ನ ಸೇವನೆ ಮಾಡಿದ್ರೆ ಪಾಸಿಟಿವ್ ಬರುತ್ತೆ.
ಹ್ಞೂ
ನಾವು ಯಾವ್ದೋ ಥಿಂಕ್ ಮಾಡ್ಕೊಂಡು ಆಹಾರ ತಿಂದ್ರೆ ನೆಗೆಟಿವ್ ಬರುತ್ತೆ.
ಹ್ಞೂ
ಇವೆರಡರ ಮೇಲೆ ಒಬ್ಬ ಒಳ್ಳೆ ಮನ್ಸ ಒಬ್ಬ ಕೆಟ್ಟ ಮನ್ಸ ಅಂತ ಅವರಲ್ಲೇ ಡಿಸೈಡ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಕೆಟ್ಟವರು ಅಂತ ನಾವು ಹೇಳ್ಬಾರ್ದು, ಯಾಕೆಂದ್ರೆ ಅದು ಎಲ್ಲರೂ ಒಳ್ಳೆಯವರೇ, ಒಳ್ಳೆ ಹುಟ್ಟೋದು, ಒಳ್ಳೆಯವರಾಗಿ ಹುಟ್ಟೋದು.
ಹ್ಞೂ ಹ್ಞೂ ಹ್ಞೂ
ನಾವು ರೂಪಿಸ್ಕೊಳ್ಳೋ ಕರ್ಮ ಫಲಗಳಿಂದ ನಾವು ಆ ರೀತಿ ಆಗ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಅದನ್ನ ನಾವು ಚೇಂಜ್ ಮಾಡ್ಕೊಂಡ್ರೆ ಖಂಡಿತ ಮುಂದೆ ಒಳ್ಳೆ ದಿನಗಳನ್ನ ನೋಡ್ಬೋದು, ಒಳ್ಳೆ ದಿನ ಒಳ್ಳೇದನ್ನ ಕಾಣ್ಬೋದು.
ಹ್ಞೂ ಹ್ಞೂ ಸೊ ಇದಿಷ್ಟು ತಿಳಿಸಿದ್ದಾರೆ.
ಹೌದು ಸರ್, ಕೆಲವು ದೃಶ್ಯಗಳನ್ನ ಹೇಳಿದೀವಲ್ಲ, ಈಗ ಸ್ವಾಮಿ ಬಂದಿದ್ದಾರೆ, ಈ ಕಡೆ ಹೋಗ್ತಾರೆ ಅಂತ.
ಮಂಗಳೂರು, ಮುಂಬೈ ಈ ಸೈಡಾ?
ಅಲ್ಲಿ ಆ ಮುಖಾಂತರನೇ ಸ್ಟಾರ್ಟ್ ಮಾಡ್ತಾರೆ. ಗೋವಾ ಸೈಡ್ ಬರುತ್ತಲ್ಲ, ಕುದುರೆ ಲಗಾಮನ್ನ ಮೇಲೆ ಜಡ್ಪಿಸ್ತಾರಲ್ಲ, ಅವಾಗ ಎರಡು ಕಾಲು ಎತ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತು.
ಗೋವಾ. ಸೊ ಆ ಸೈಡ್ ಹೋಗಿರೋ ಥರ ನಿಮಗೆ ಕಾಣಿಸಿದೆ.
ಕತ್ತಿ ಹಿಡ್ಕೊಂಡು ಬಟ್ಟೆ ಹಾಕೊಂಡು ಎಲ್ಲ ರೆಡಿಯಾಗಿ ಹೋಗಿದ್ದಾರೆ ಸರ್. ಈ ಮುಖಾಂತರ ಈ ಮಾರ್ಗದಲ್ಲಿ ಅಂದ್ರೆ ಇಂಡಿಯಾದಲ್ಲೇ ಒಂದ್ ರೌಂಡ್ ಬರ್ಬೋದು ನನ್ನ ಪ್ರಕಾರ, ನಾವು ನನಗೆ ತೋರಿಸಿರೋ ಪ್ರಕಾರ ಒಂದ್ ರೌಂಡ್ ಸೃಷ್ಟಿ ಮಾಡ್ಕೊ ಬರ್ತಾರೆ. ನಮ್ಮ ಭಾರತ ಇಂದ ಸ್ಟಾರ್ಟ್ ಆದ್ರೆ ಸೌದಿ ಅರೇಬಿಯಾ, ಮೆಕ್ಕಾ ಈ ಕಡೆ ಎಲ್ಲ ಬರುತ್ತಲ್ಲ, ಇದು ಪಾಕಿಸ್ತಾನ ಎಲ್ಲ ಸೇರ್ಕೋತವೆ ಇವೆಲ್ಲ. ಮತ್ತು ಭಾರತ
ಅಖಂಡ ಭಾರತ ತರನ,
ಅಖಂಡ ಭಾರತನೇ. ನಾವು ಇವಾಗ ಬೇರೆ ಬೇರೆ ನಮ್ಮ ಇದಕ್ಕೆ ಮಾಡ್ಕೊಂಡಿರ್ತೀವಿ. ಅದು ಮತಗಳ ವಿಂಗಡಣೆ ಆದ್ಮೇಲೆ ಆಗಿರೋ ಅಂತದ್ದು. ಇದೆಲ್ಲ ಒಂದೇ ಬರುತ್ತೆ. ಆ ಸ್ವಾಮಿ ಈಗ ಏನೇನ್ ಭಾರತ ವರ್ಷ ಅಂತಿದೆ ಆ ಕಡೆ ಎಲ್ಲ ಹೋಗಿ ಒಂದ್ ರೌಂಡ್ ಬರ್ತಾರೆ ಇವಾಗ ಭಾರತದಲ್ಲಿ ಇರೋದ್ರಿಂದ. ಆದ್ರಿಂದ ನಮ್ಮಲ್ಲೇ ಒಳ್ಳೇದ್ ಪಡಿಬೇಕು ಅಂದ್ರೂ ನಮ್ಮಲ್ಲೇ ಇದೆ. ನಾವು ಬೇರೆ ಇಲ್ಲ ನಮ್ಗಿದು ನಡ್ಕೊಳಕ್ ಆಗಲ್ಲ ಅಂದ್ರೆ ಅದು ಬೇರೆ ಯಾವ್ದಾದ್ರು ಒಂದು ನಮ್ಮನ್ನ ಅಟ್ಯಾಕ್ ಮಾಡ್ಕೊಳ್ತವೆ. ಅದಕ್ಕೆ ಆ ತರ ಮನ್ಸನ್ನ ಆ ಕಡೆ ಬಿಡಬಾರ್ದು, ಕಂಟ್ರೋಲ್ ಮಾಡಿ ನಾವು ಈ ಕಡೆ ತಗೊಂಡ್ರೆ ಮುಂದೆ ಮನ್ಸಲ್ಲಿ ನಾವು ಪ್ರಾರ್ಥನೆ ಎಷ್ಟು ಮಾಡ್ತೀರಾ ಅಷ್ಟು ಒಳ್ಳೇದಾಗುತ್ತೆ. ಪ್ರಾರ್ಥನೆ ಅಂತೇನು, ನಮ್ ಜೀವನಕ್ಕೆ ಒಳ್ಳೇದಾಗ್ಬೇಕು, ನಮ್ಗಿಂತ ದೊಡ್ಡವರಿದ್ದಾರೆ, ಅವ್ರಿಗೆ ನಾವು ಧನ್ಯತೆ ಭಾವದಿಂದ ನಮ್ಗೆ ಜನ್ಮ ಕೊಟ್ಟು ಆಹಾರ ಕೊಟ್ಟು ಎಲ್ಲ ಸಾಕ್ತಾ ಇದ್ದಾರೆ, ಅವ್ರಿಗೆ ಧನ್ಯತಾ ಭಾವದಿಂದ ಒಂದು ನಮನ ನಮಿಸಿ ನಾವು ಮಾಡೋ ಅಂತ ಕೆಲಸ, ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಂಡು ಹೋದ್ರೆ ಜೀವನ ಸಾರ್ಥಕತೆ ಆಗುತ್ತೆ. ಕೆಲವು ಕರ್ಮಗಳು ನಮ್ಮನ್ನ ಕಾಡಿದ್ರು, ಹಿಂದಿನ ಜನ್ಮದ ಕರ್ಮಗಳು, ಅವನ್ನ ಪಾಸಿಟಿವ್ ತಗೊಂಡ್ರೆ ಅವು ಕಳೆದು ಹೋಗ್ಬಿಡ್ತವೆ. ಮುಂದೆ ಇವಾಗ ಸತ್ಯಯುಗಕ್ಕೆ ಜನಗಳು ಬೇಕ, ಎಲ್ಲರೂ ಹೋಗಲ್ಲ ಸರ್. ಯಾಕೆಂದ್ರೆ ಭೂಮಿ ಮನುಷ್ಯನೇ ಮುಖ್ಯ.
ಹೌದು.
ಪ್ರಥಮ ದರ್ಜೆಯಲ್ಲಿ ಬುದ್ಧಿ ಕೊಟ್ಟಿರೋದು ಮನುಷ್ಯನಿಗೆ. ಎಷ್ಟೇ ಪ್ರಾಣಿಗಳಿದ್ರು ಆ ಮನುಷ್ಯನಿಗೆ ಕೊಟ್ಟಿರೋ ಬುದ್ಧಿನ ಯೂಸ್ ಮಾಡ್ಕೊಂಡು ಒಳ್ಳೆ ಕಡೆ ತಗೊಂಡೋಗೋಣ, ನೆಗೆಟಿವ್ ಕಡೆ ಬೇಡ. ಅದು ತುಂಬಾ ತೊಂದರೆಗಳು ಉಂಟು ಮಾಡುತ್ತೆ. ಯಾಕೆಂದ್ರೆ ಇವಾಗ ಎಲ್ಲರೂ ಆ ರೋಸ್, ಇವಾಗ ಕಲಿ ಎಂಬ ವ್ಯಕ್ತಿ ರೋಷದಲ್ಲಿದ್ದಾರೆ. ಆ ರೋಷದಲ್ಲಿ ಏನ್ ಮಾಡ್ತಾರೆ, ಮಾನವ ಮುಖಾಂತರನೇ ಇನ್ನೊಂದು ದೃಶ್ಯ ತೋರಿಸಿದ್ದಾರೆ, ಅದನ್ನು ಹೇಳ್ಬಿಡ್ತೀನಿ. ಕೆಲವು ವ್ಯಕ್ತಿಯನ್ನು ಕೆಲವು ನಮ್ಮ ರೀತಿನೇ ಬಟ್ಟೆ ಇದೆಲ್ಲ ಹಾಕೊಂಡ್ ಬರ್ತಾರೆ, ಒಂದ್ ರೀತಿ ಎಲ್ಲ ಹಾಕೊಂಡ್ ಬಂದು ಇದನ್ನ ಇಲ್ಲಿ ಯಾವುದು ಜಗಳಗಳನ್ನ ಸೃಷ್ಟಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಸರ್.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಮ್ ಕಾಲ ಅಂತ್ಯ ಆಯ್ತು, ಆಗುವಷ್ಟು ದಿನ ಇವಾಗ ಇರೋ ಅಷ್ಟು ದಿನ ನಾವು ನಾಶ ಮಾಡಿ ಹೋಗ್ಬೇಕು ಅನ್ನೋದು ಅವ್ರ ಗುರಿ.
ಹ್ಞೂ ಹ್ಞೂ
ಅದನ್ನ ಮರು ಸ್ಥಾಪಿಸ್ಬೇಕು ಅಂತ kalki ಭಗವಾನ್.
ಹ್ಞೂ
ಇದು ಈ ಯುದ್ಧದಲ್ಲಿ ನಾವು ಸಿಕ್ಕಾಕೊಂಡಿದೀವಿ.
ಓಕೆ.
ಆದ್ರಿಂದ ಇವಾಗ ಮನುಷ್ಯ ರೂಪದಲ್ಲೇ ಇವಾಗ ತೊಂದರೆ ಕೊಡಕ್ಕೆ ಅಲ್ಲಲ್ಲ ಅಲ್ಲಲ್ಲಿ ಉಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಈಗ ಕಾನೂನು ಅಂತ ಹೇಳ್ತೀವಲ್ಲ, ಉಗ್ರಗಾಮಿಗಳು ಅವರು ಮನಸ್ಸಿನಿಂದ ಅವರು ನಿಜವಾದ ಮನುಕುಲದಿಂದ ಅವರು ಉಗ್ರಗಾಮಿಯಾಗಿರ್ತಾರೆ ಒಳಗಡೆ, ಯಾವುದು ಮನಸ್ಸಲ್ಲಿ.
ಹ್ಞೂ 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 ಹ್ಞೂ
ಹೊರಗಡೆ ಕಾನೂನು ನಾನೇನೋ ಒಂದು ಒಳ್ಳೆ ಕೆಲಸ ಮಾಡೋ ರೀತಿ ಕಾಣ್ತಾರೆ, ನಾನು ರಕ್ಷಕ, ನಾನು ರಕ್ಷಣೆ ಮಾಡ್ತೀನಿ ಅನ್ನೋ ರೀತಿ ಬಟ್ಟೆನ ಹಾಕೊಂಡು ಕೆಲವರು, ಎಲ್ರು ಅಲ್ಲ ಕೆಲವರು ನಟನೆ ಮಾಡ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವರಲ್ಲಿ ಕೆಲವು ಕಲಿ ಆವರಿಸ್ಕೊಬಿಟ್ಟಿರ್ತಾನೆ ತುಂಬಾ, ಅವರೆಲ್ಲ ಬಾಂಬ್ ಹಾಕೋದಕ್ಕೆ ರೆಡಿ ಇದ್ದಾರೆ ಸರ್.
ಹ್ಞೂ ಹ್ಞೂ
ಅದನ್ನು ತೋರಿಸಿದ್ದಾರೆ ಇದೇ ರೂಪದಲ್ಲಿ ತರ ಸೂಟ್ ಕೇಸ್ ಇಟ್ಕೊಂಡು ಅವರು ಹೊರಗಡೆನೆ ಒಂದ್ ರೀತಿ ಇದ್ದಾರೆ, ಒಳಗಡೆ ಮನ್ಸು ಒಂದ್ ರೀತಿ ಇದೆ.
ಓಕೆ. ಹ್ಞೂ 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 ಹ್ಞೂ
ಅದು ಕ್ರೂರವಾಗಿರುತ್ತೆ. ಅದು ಬಾಂಬ್ ಹಾಕೋದಕ್ಕೆ ಎಲ್ಲ, ಬಾಂಬ್ ಅಂದ್ರೆ ಆ ಸ್ಥಳ ನಾಶ ಮಾಡೋದಕ್ಕೆ ರೆಡಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ತಪ್ಪಿಸ್ಕೊಂಡು ಹೋಗ್ಬೇಕು ಅಂದ್ರೆ ನಾವು ಸ್ವಾಮಿ ಪರವಾಗಿ ಇರಬೇಕು,
ಹ್ಞೂ
ತಾಳ್ಮೆ ಇರ್ಬೇಕು, ಧರ್ಮವಾಗಿ ನಡಬೇಕು.
ಹ್ಞೂ
ನಾವು ತಿಂತಕ್ಕಂಥ ಆಹಾರನ ಶುದ್ಧತೆಯಿಂದ ಪ್ರಾರ್ಥನೆ ಮಾಡಿ ತಿನ್ಬೇಕು.
ಹ್ಞೂ
ಈ ರೀತಿ ನಡ್ಕೊಂಡು ಹೋಗೋದ್ರಿಂದ ಮುಂದೆ ನಮ್ಮ ಈ ಜನಾಂಗಕ್ಕೆ ಯಾವುದು ಮಾನವ ಕುಲಕ್ಕೆ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಮಾನವ ಕುಲನ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಸ್ವಾಮಿ ಇವಾಗ ಬಂದು ಈ ಯುದ್ಧ ಮಾಡ್ತಾ ಇದ್ದಾರೆ.
ಹ್ಞೂ ಸೂಪರ್. ಸೊ ಇದು ಯಾರಿಗೂ ನಮ್ಮ ಕಣ್ಣಿಗೆ ಕಾಣಲ್ಲ ನೀವು ಹೇಳಿರೋ ವಿಚಾರಗಳು.
ಇದು ನಮ್ಮ ಅನ್ಸಿಕೆ.
ಬಟ್ ಇಲ್ಲಿ ಕಣ್ಣಿಗೆ ಕಾಣದೇ ರೀತಿಯಲ್ಲಿ ಇದು ಯಾವುದೋ ಒಂದು ಪ್ರಕೃತಿನಲ್ಲೇ ಈ ಥರ ನಮಗೆ ಕಾಣಿಸೋ ಥರ ಕೆಲವೊಂದಷ್ಟು ಘಟನೆಗಳು ಸಂಭವಿಸ್ತವೆ.
ಹೌದು
ಬಟ್ ಇದು ದೈವದಿಂದ ನಡೀತಾ ಇರೋದು. ನಮ್ಮ ಕಣ್ಣಿಗೆ ಇದು ಯುದ್ಧ ಮಾಡೋ ಥರ ಅಂದರೆ ಮನುಷ್ಯರ ಜೊತೆ ಯುದ್ಧ ಮಾಡೋ ಥರ ಇಲ್ಲ.
ಹೌದು,
ಇದು ಯಾವುದೋ ದುಷ್ಟಶಕ್ತಿಗಳು. ಹಾಂ,
ಪಂಚಭೂತಗಳ ಏನು ಪಂಚಭೂತಗಳಂತೀವಲ್ಲ ಸರ್,
ಪಂಚಭೂತಗಳ ಜೊತೆ ದೈವ ಯುದ್ಧ ಮಾಡ್ತಾ ಇದೆ.
ಅದ್ರ ಇವರ ನಾಯಕತ್ವನೇ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಪರಬ್ರಹ್ಮ ಅಂತೀವಲ್ಲ, ಗುರುದೇವ ಪರಬ್ರಹ್ಮ ತತ್ ಶ್ರೀ ಗುರುವೇ ನಮಃ ಅಂತ.
ಹ್ಞೂ ಹ್ಞೂ ಹ್ಞೂ
ಇವರಲ್ಲಿ ಇವ್ರ ಕಂಟ್ರೋಲ್ಲೇ ಇರೋದು ಲಗಮು ಎಲ್ಲ. ಅವರು ಇದೆಲ್ಲ ನಮ್ಮ ಬುದ್ಧಿಶಕ್ತಿ ಎಲ್ಲ ಬೇರೆ ಕಡೆಗೆ ತಗೊಂಡು ಹೋದಾಗ, ಅದಕ್ಕೆ ಬೇರೆ ಶಕ್ತಿ ಆವರಿಸ್ಕೊಂಡಾಗ ಅದನ್ನ ಅದು ಅವರು ನಾಶ ಮಾಡ್ಲೇಬೇಕು. ಒಳ್ಳೆ ಇದು ಏನು ಈ ಪ್ರಕೃತಿನ ಒಳ್ಳೆ ರೀತಿಲಿ ಇಡಲೇಬೇಕು. ಅದನ್ನೇ ಸತ್ಯಯುಗ ಅನ್ನೋದು ಸರ್.
ಓಕೆ, ಸೊ ಇದು ನಡೀಲಿ. ಸೊ ಘಟನೆಗಳು ಇವಾಗ ನೀವು ಹೇಳಿರೋ ಥರ ಏನಾದರೂ ಸಂಭವಿಸ ಆದಮೇಲೆ ಅವುಗಳ ಬಗ್ಗೆ ಮತ್ತೆ ನಾವು ವಿಡಿಯೋ ಕ್ಲಾರಿಟಿ ಕೊಡೋಣ.
ಮಾತಾಡೋಣ ಸರ್.
ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ತೆ, ಧನ್ಯವಾದಗಳು ಸರ್.
ಓಕೆ,
ನಮ್ಮ Swadesh media ಚಾನೆಲ್ನವ್ರಿಗೂ ಧನ್ಯವಾದಗಳು.
ಹ್ಞೂ.